Hi hello friends, welcome back to my channel. Friends, video ಅಂತ ಹೇಳಿದರೆ ಇದು K U W S D B, it means ಇಲ್ಲಿ ಬಂದಂತಹ ಎಕ್ಸಾಮ್ ಏನು ನಡೆದಿತ್ತು ಕನ್ನಡ ಕಡ್ಡಾಯ ಪರೀಕ್ಷೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಅಂಕಪಟ್ಟಿಯನ್ನು ಬಿಡುಗಡೆಯನ್ನು ಮಾಡಿದ್ದಾರೆ ಈ ಒಂದು ಕೆ ಇ ಎ ಅಂತಕ್ಕಂಥ ಒಂದು ಪ್ರಾಧಿಕಾರದಿಂದ. ಸೊ ಇಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಇದನ್ನ ನೋಡ್ತಾ ಹೋದಾಗ ನೋಡಿ, K U W S D B ಸಂಸ್ಥೆಯಿಂದ ಪ್ರಥಮ ದರ್ಜೆ ಲೆಕ್ಕ ಸಹಾಯಕ ಮತ್ತು ಸಹಾಯಕ ಇಂಜಿನಿಯರ್ ವೃಂದದ ಹುದ್ದೆಗಳ ಅಭ್ಯರ್ಥಿಗಳಿಗೆ ದಿನಾಂಕ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಒಂದು ಎಕ್ಸಾಮ್ನ ನಡೆಸಿರ್ತಾರೆ. ಆ್ಯಂಡ್ ಇದರ ಒಂದು ಕೀ ಉತ್ತರ ಬಂದು ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಿಟ್ಟಿರ್ತಾರೆ. ಆ್ಯಂಡ್ ಈ ಒಂದು ಆಕ್ಷೇಪಣೆ ಯಾರ್ಯಾರು ಸಲ್ಲಿಸಬೇಕು ಅವರು ಇಪ್ಪತ್ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಸಲ್ಲಿಸ್ಬೋದಾಗಿರುತ್ತೆ. ಆ್ಯಂಡ್ ಆ ಈಗ ಕೊಟ್ಟಿರ್ತಕ್ಕಂಥ ಅಂತಿಮ ಅಂತ ಹೇಳಿದರೆ ಫೈನಲೈಸ್ ಆಗಿ ಯಾರ್ಯಾರ್ದು ಎಷ್ಟೆಷ್ಟು ಸ್ಕೋರ್ ಬಂದಿದೆ, ಎಷ್ಟು ಮಾರ್ಕ್ಸ್ ಆಗಿದೆ ಮತ್ತು ಯಾರ್ದು ಎಷ್ಟು ಪಾಸ್ ಆಗಿದೆ ಅಂತಕ್ಕಂಥದ್ದನ್ನ ಒಂದು ಲಿಸ್ಟನ್ನು ಬಿಟ್ಟಿದ್ದಾರೆ. ವೆಬ್ಸೈಟಲ್ಲಿ ನೀವು ಹೋಗಿ ಚೆಕ್ಕನ್ನು ಮಾಡ್ಕೋಬಹುದು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಇದು ಬಂದು ಪ್ರಕಟಣೆಯನ್ನು ಈ ಒಂದು K E A Karnataka examinations authority ಅಂತಕ್ಕಂಥದ್ದು ಬಿಡುಗಡೆಯನ್ನು ಮಾಡಿದೆ. ಸೊ ಯಾವ ರೀತಿ ನಾವು ನೋಡ್ಬೋದು, ಯಾವ ರೀತಿ ಡೌನ್ಲೋಡ್ನ ಮಾಡ್ಕೋಬಹುದು ಅಂತಕ್ಕಂಥದ್ದು ನಾವು ಈಗ ನೋಡ್ತಾ ಹೋಗೋಣ. ಸೊ ನೋಡಿ, ಕ್ರೋಮನ್ನು ಓಪನ್ ಮಾಡ್ಕೊಳ್ಳಿ, ಗೂಗಲ್ನ ಓಪನ್ ಮಾಡಿಕೊಂಡ್ರೆ ನೀವು ಇಲ್ಲಿ ಕೆ ಇ ಎ ಪ್ರಾಧಿಕಾರ ಏನಿದೆಯೋ ಸೊ ಕೆ ಇ ಎ ಅಂತ ಹೊಡೆದ್ರೆ ನಿಮಗೆ ವೆಬ್ಸೈಟ್ ಓಪನ್ ಆಗುತ್ತೆ. ಸೊ ಇಲ್ಲಿ ನಾವು ನೋಡ್ತಾ ಹೋದಾಗ ಕೆ ಇ ಎ ಹೋಮ್ಗೆ ಹೋಗ್ತಕ್ಕಂಥದ್ದು. ಸೊ ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಬಂದರೆ ಸೊ ನೋಡಿ ಇಲ್ಲಿ ಇತ್ತೀಚಿನ ಪ್ರಕಟಣೆಗಳು ಅಂತ ಏನು ಕೊಟ್ಟಿದ್ದಾರೋ ಸೊ ಇಲ್ಲಿ ನಾವು ನೋಡ್ತಾ ಹೋಗಬೇಕಾಗುತ್ತೆ. ಇಲ್ಲಿ ಇತ್ತೀಚಿನ ಪ್ರಕಟಣೆಗಳು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಪ್ರಥಮ ದರ್ಜೆ ಲೆಕ್ಕ ಸಹಾಯಕರ ಕಡ್ಡಾಯ ಕನ್ನಡ ಅಂಕಪಟ್ಟಿಯ ಪ್ರಕಟಣೆ ಅಂತ ಕೊಟ್ಟಿದ್ದಾರೆ ನೋಡಿ. ಸೊ ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಕ್ಲಿಕ್ ಮಾಡಿದಾಗ ಇದು ಬಂದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಒಂದು ಏನು ನೋಟಿಫಿಕೇಶನ್ ಹಾಕಿದ್ರೋ ಅದು ಓಪನ್ ಆಯಿತು. ಆ್ಯಂಡ್ ಇನ್ನೊಂದಿದೆ ನೋಡಿ, ಪ್ರಥಮ ದರ್ಜೆ ಲೆಕ್ಕ ಸಹಾಯಕ ಕಡ್ಡಾಯ ಕನ್ನಡ ಅಂಕಪಟ್ಟಿ ಅಂತ. ಸೊ ಇದು ನಾವು ಓಪನ್ ಮಾಡಿದ್ರೆ ಯಾರ್ಯಾರೆಲ್ಲ ಪಾಸ್ ಆಗಿದ್ದಾರೆ ಸೊ ಅವರ ಒಂದು ಇದು ಗೊತ್ತಾಗ್ತಾ ಹೋಗುತ್ತೆ ಇಲ್ಲಿ. ಸೊ ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ಬಿಡುಗಡೆಯನ್ನು ಮಾಡಿದ್ದಾರೆ. ಸೊ ಯಾರ್ಯಾರೆಲ್ಲ ಕಡ್ಡಾಯ ಕನ್ನಡ ಪೇಪರ್ನ ಬರೆದಿದ್ರು ಅವರ ಒಂದು ಸ್ಕೋರ್ ಲಿಸ್ಟನ್ನು ಇಲ್ಲಿ ಬಿಟ್ಟಿದ್ದಾರೆ. ಸೊ ನೀವು ಬೇಕಂತ ಅಂದರೆ ಇಲ್ಲಿ ಡೌನ್ಲೋಡನ್ನು ಮಾಡ್ಕೊಳ್ಬಹುದಾಗಿರುತ್ತೆ. ಸೊ ಡೌನ್ಲೋಡ್ ಅಂತ ಹೇಳಿದಾಗ ಸೊ ನೋಡಿ ಇಲ್ಲಿ ಹೋದಾಗ ನಿಮಗೆ ಡೌನ್ಲೋಡ್ ಇರುತ್ತೆ. ಇಲ್ಲಿ ಈ ಒಂದು ಇದರಲ್ಲಿ ಡೌನ್ಲೋಡ್ ಕೊಟ್ಟರೆ ನೀವು ಇದು ಫುಲ್ಲು ನಿಮಗೆ ಪಿ ಡಿ ಎಫ್ ಸಿಗ್ತಕ್ಕಂಥದ್ದು. ಸೊ ಇಲ್ಲಿ ಯಾರ್ಯಾರೆಲ್ಲ ಪಾಸ್ ಆಗಿದ್ದಾರೆ, ಎಷ್ಟು ಸ್ಕೋರ್ ಬಂದಿದೆ, ಆ್ಯಂಡ್ ಇಲ್ಲಿ ಎ ಅಂತ ಕೊಟ್ಟಿರೋದೆಲ್ಲ ಆಬ್ಸೆಂಟ್ ಆಗಿರ್ತಕ್ಕಂಥವ್ರು ಎಕ್ಸಾಮ್ಗೆ. ಸೊ ಇನ್ನು ಉಳಿದಿರ್ತಕ್ಕಂಥ ಸ್ಕೋರ್ಗಳು ನಿಮ್ಮದ ಯಾವುದು ಒಂದು ಸೀರಿಯಲ್ ನಂಬರ್ ನೋಡ್ಕೊಂಡು ನೀವು ನಿಮ್ಮ ಒಂದು ಸ್ಕೋರ್ನ ಚೆಕ್ ಮಾಡ್ಕೋಬೋದಾಗಿರುತ್ತೆ. ಸೊ ಇಲ್ಲಿ ಡೌನ್ಲೋಡಲ್ಲಿ ನೀವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ ಪಿ ಡಿ ಎಫ್ನ. ಸೊ ಇದು ಬಂದು K S W S D B ಬಿಟ್ಟಿರ್ತಕ್ಕಂಥ ಕಡ್ಡಾಯ ಕನ್ನಡ ಯಾರ್ಯಾರೆಲ್ಲ ಎಕ್ಸಾಮ್ ಬರ್ತಿದ್ರು ಅವರ ಒಂದು ಅಂಕಪಟ್ಟಿ ಇದಾಗಿರುತ್ತೆ.